ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಭಾನುವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಾಗಿ ಎಲ್ಲ ಹಿಂದುಳಿದ ಜನರಿಗೆ ಸಾಮಾಜಿಕ ನ್ಯಾಯ ದೊರೆತಿದೆ. ಜೊತೆಗೆ ಕೇವಲ ಶ್ರೀಮಂತರು ಹಾಗೂ ಜಮೀನುದಾರರ ಸ್ವತ್ತಾಗಿದ್ದ ಮತದಾನದ ಹಕ್ಕನ್ನು ಸಾಮಾನ್ಯ ಜನರಿಗೂ ದೊರಕಿಸಿಕೊಟ್ಟಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲ್ ಪಿಆರ್ ತಿಳಿಸಿದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬುದನ್ನು ತಿಳಿಸುವ ಮೂಲಕ ವಿಶ್ವಕ್ಕೆ ಮಾದರಿಯಾದ ಸಂವಿಧಾನ ರಚಿಸಿದ್ದಾರೆ ಮತ್ತು ಸಂವಿಧಾನದ ಸಹಾಯದಿಂದ ದೇಶವನ್ನು ಜಾಗತಿಕ ಮಟ್ಟದಲ್ಲಿ ಪ್ರಜ್ವಲಿಸುವಂಥ ಕಾರ್ಯದಲ್ಲಿ ಎಲ್ಲರೂ ಸಾಗಬೇಕಿದೆ ಎಂದು ಕರೆ ಕೊಟ್ಟರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಾಲ್ಯ, ಶಿಕ್ಷಣ, ಅನುಭವಿಸಿದ ಮಾನಸಿಕ ಹಾಗೂ ದೈಹಿಕ ಹಿಂಸೆಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದಾಗ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಬಿಆರ್ಪಿ ನಾಗರಾಜು ಮಾತನಾಡಿ, ಬಡ ಕುಟುಂಬದಲ್ಲಿ ಹುಟ್ಟಿ ದೇವರ ದಾಸಿಮಯ್ಯನವರು ಮುದನೂರು ಗ್ರಾಮದಲ್ಲಿ ಜನಿಸಿ ಸಮಾನತೆಗಾಗಿ ವಚನಗಳನ್ನು ರಚಿಸಿದ್ದರು. ಭೂಮಿ, ಗಾಳಿ, ಆಕಾಶ, ಸೂರ್ಯ ಹಾಗೂ ಚಂದ್ರ ಗಂಡು ಅಥವಾ ಹೆಣ್ಣಲ್ಲ, ಆದರೆ ಮನುಷ್ಯನ ದೇಹದ ಬೆಳವಣಿಗೆ ಆಧರಿಸಿ ಗಂಡು ಹೆಣ್ಣು ಎಂದು ನಿಶ್ಚಯಿಸಲಾಗುತ್ತದೆ. ವಾಸ್ತವ ಹೀಗೆ ಇರುವಾಗ ಗಂಡು ಹೆಣ್ಣು ಎಂಬ ತಾರತಮ್ಯವೇಕೆ ಎಂಬರ್ಥದ ವಚನವನ್ನು ವಿವರಿಸಿ, ದೇವರ ದಾಸಿಮಯ್ಯನವರ ಹಲವಾರು ವಚನಗಳನ್ನು ವಾಚಿಸಿ ವಚನದ ಅರ್ಥವನ್ನು ವಿವರಿಸಿದರು. ಮೈಸೂರು ಮಲ್ಲಿಗೆ ಕವಿತೆ ರಚಿಸಿದ ಮಹಾನ್ ಕವಿ ನರಸಿಂಹಯ್ಯನವರ ಮನೆ ಹಾಗೂ ಮುದನೂರು ಗ್ರಾಮದಲ್ಲಿ ಪ್ರಥಮ ವಚನಕಾರ ದೇವರ ದಾಸಿಮಯ್ಯನವರ ಮನೆಯ ದುಸ್ಥಿತಿಯನ್ನು ಕಂಡಾಗ ಶ್ರೇಷ್ಠ ವ್ಯಕ್ತಿಗಳು ವಾಸಿಸಿದ ಮನೆಗಳನ್ನು ಸಂರಕ್ಷಿಸುವಲ್ಲಿ ನಾವುಗಳು ಸೋತಿದ್ದೇವೆ ಎಂದು ದುಃಖದಿಂದ ನುಡಿದರು. ಆದರೆ ನೇಕಾರ ದೇವಾಂಗ ಜನಾಂಗದ ದೇವರ ದಾಸಿಮಯ್ಯ ಅವರನ್ನು ವೀರಶೈವ ಜನಾಂಗದವರು ಎಂದು ಸಭೆಯಲ್ಲಿ ತಿಳಿಸಿದ್ದು ದೇವಾಂಗ ಜನಾಂಗದವರಲ್ಲಿ ಬೇಸರ ಮೂಡಿಸಿತು. ತಹಶೀಲ್ದಾರ್ ಪ್ರವೀಣ್ ಕುಮಾರ್ ಪಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತಾಲೂಕು ಉಪ ಚುನಾವಣಾಧಿಕಾರಿಗಳಾದ ಸತೀಶ್ ಬಾಬು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕುಸುಮಾಧರ್, ಬಿಸಿಎಂ ಇಲಾಖೆಯ ಕಲ್ಯಾಣಾಧಿಕಾರಿ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಕೌಸರ್ ಅಹಮದ್, ಪುರಸಭಾ ಮುಖ್ಯಾಧಿಕಾರಿ ಮಹೇಂದ್ರ, ಶಿರಸ್ತೇದಾರ್ ಲೋಕೇಶ್, ಉಪವಲಯ ಅರಣ್ಯಾಧಿಕಾರಿ ಪ್ರದೀಪ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಚಿಕ್ಕಲಿಂಗೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಮಾದಿಗ ದಂಡೋರ ಸಮಿತಿಯ ಮುಖಂಡ ಸಿಆರ್ ಮಂಜುನಾಥ್, ಹನುಮಂತರಾಜು ಹಾಗೂ ಇತರರು ಇದ್ದರು.
ನಂತರ ಇಡೀ ಅಮೆರಿಕ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿ ಆಗಿರ್ತಾರೆ ಅವರು. ಅವಾಗ ಅಮೆರಿಕ ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾ ಮಂಡಿಸಿದಂತಹ ಥೀಸಿಸ್ಗೋಸ್ಕರ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟರೇಟ್ ಕೂಡ ಕೊಡ್ತಾರೆ. ಆ ಒಂದು ಆ ಕೆರೆಯಲ್ಲಿ ನೀರು ಮುಟ್ಟಿಸುವ ಚಳವಳಿ ಅಂತೇಳಿ ಸುಮಾರು 10,000 ಜನ ಅನುಯಾಯಿಗಳೊಂದಿಗೆ ಅವರು ಮಾಡಿ ಯಶಸ್ವಿ ಆಗ್ತಾರೆ. ಮುಂದೆ ಮಾತ್ರ ವೋಟ್ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನ ತಂದಂತ ರದ್ದು ಮಾಡಿಸಿದಂತಹ ಎಲ್ಲರಿಗೂ ಕೂಡ ಮತದಾನ ಸಿಗ್ಲೇಬೇಕು ಅಂತ ಹೇಳಿ ಹೋರಾಟ ಮಾಡಿ ಮತದಾನದ ಹಕ್ಕನ್ನು ದೊರಕಿಸಿಕೊಟ್ಟವರು ಡಾಕ್ಟರ್ BR ಅಂಬೇಡ್ಕರ್ ಅವರು. ಮುಂದೆ ಅವರದ್ದು ಸ್ನೇಹಿತರೆ, 30ರಲ್ಲಿ ನಂತರ 31, 32, 33ರಲ್ಲಿ ಭಾರತ ದಂಡು ಮೇಲಿನ ಭಾರತ ಹಕ್ಕುಗಳ ಬಗ್ಗೆ ಪ್ರತಿಪಾದನೆ ಮಾಡ್ತಾ ಹೋಗ್ತಾರೆ. ಮತ್ತೆ ಎಲ್ಲಿ ಇವರಿಗೆ ಸಂಸ್ಕೃತ ಭಾಷೆಯನ್ನ ತಿರಸ್ಕಾರ ಮಾಡ್ತಾರೆ ಮಾಧ್ಯಮಿಕ ಶಿಕ್ಷಣದಲ್ಲಿ. ಇವರು ಮುಂದೆ ಸುಮಾರು 9 ಭಾಷೆಗಳಲ್ಲಿ ನಾಲೆಜನ್ನು ಪಡಿತಾರೆ. ಮರಾಠಿ, ಸಂಸ್ಕೃತ, ಪಾರ್ಸಿ, ಗುಜರಾತಿ, ಪಾಲಿ, ಪರ್ಷಿಯನ್ ಈ ಥರ ಎಷ್ಟು 9 ಭಾಷೆಗಳನ್ನ ಕಲಿತಾರೆ ನಮ್ಮ ಡಾಕ್ಟರ್ BR Ambedkar ಅವರು. ಇವತ್ತು ನಾವು ಬಾಬಾ ಸಾಹೇಬ್ ಅಂತ ಹೇಳ್ತೀವಿ. ಬಾಬಾ ಸಾಹೇಬ್ ಅಂದ್ರೆ ಅವರು ಭಾರತಕ್ಕೆ ಸಾಹೇಬ್ರು. ಯಾಕೆಂದ್ರೆ ಅವರು ಇಡೀ ನಮ್ಮ ಬರೀ ಸಾಹೇಬ್ರಲ್ಲ, ಅವರು ಭಾರತಕ್ಕೆ ಸಾಹೇಬ್ರು ಅವರು. ಅಂತಹ ಒಂದು ಹೆಮ್ಮೆ ಪುರುಷ. ಬಹುಶಃ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಯಾಕೆಂದ್ರೆ ಅವರು ಸುಮಾರು 16 ಪದವಿಗಳನ್ನ ಪಡಿತಾರೆ, 7-8 PhDಗಳನ್ನ ಪಡಿತಾರೆ. ಯಾವ ಅಮೆರಿಕ ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ನಾವ್ಯಾರು ಕೂಡ ಸ್ಟಡಿ ಮಾಡ್ತಾ ಇಲ್ಲ, ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಇದೆಯಲ್ಲೋ ಗೊತ್ತಿಲ್ಲ, ಆದ್ರೆ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಇವರ ಜೀವನ ಚರಿತ್ರೆ ಕುರಿತಂತಹ ಟೆಕ್ಸ್ಟ್ ಬುಕ್ ಇದೆ, ಇವತ್ತು ಕೂಡ ಬೋಧನೆ ಮಾಡ್ತಾರೆ ಅವರು. ಆಮೇಲೆ ಇಡೀ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ ಹೇಳುತ್ತೆ, ಇಡೀ ವಿಶ್ವದಲ್ಲಿ ಅತ್ಯಂತ ಜ್ಞಾನವುಳ್ಳ ವ್ಯಕ್ತಿ ಡಾಕ್ಟರ್ BR Ambedkar ಒಬ್ಬರೇ ಅಂತ ಹೇಳಿ ಸಮಿತಿಗೆ ಇವರು ಆಯ್ಕೆ ಆಗ್ತಾರೆ. ಈ ಸಂದರ್ಭದಲ್ಲಿ ಸೈಮನ್ ಆಯೋಗ ನಮಗೆ ಬಹಳ ಕ್ಲಿಯರ್ ಆಗಿ ಹೇಳುತ್ತೆ, ನೀವು ಸ್ವತಂತ್ರವನ್ನು ಹೊಂದಬೇಕು ಅಂದ್ರೆ ನೀವು ಮೊದಲು ಸಂವಿಧಾನವನ್ನ ಮಾಡಬೇಕು ಅಂತ ಹೇಳಿ ಹೇಳುತ್ತೆ. ಈ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ನಮ್ಮ ಹಿಂದೆ ಡಾಕ್ಟರ್ ನೆಹರು ಅವರು ಮತ್ತೆ ರಾವ್ ಅವರು, ಮತ್ತೆ ಇನ್ನೊಬ್ಬ ರಾಜೇಂದ್ರ ಪ್ರಸಾದ್, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು, ಇವರೆಲ್ಲರೂ ಕೂಡ ಒಂದು ಕಮಿಟಿನ ಸೇರಿ ನಾವು ಯಾರನ್ನ ಸಂಪರ್ಕ ಮಾಡಬೇಕು, ಏನ್ ಮಾಡಬೇಕು, ಸಂವಿಧಾನ ರಚನೆ ಮಾಡಬೇಕು ಅನ್ನೋ ಚರ್ಚೆ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಅವರು ಸುಮಾರು ಜನರನ್ನ ಬೇರೆ ಬೇರೆ ದೇಶಗಳನ್ನ ಅವಾಗ ಅವರು ನಿರಾಕರಿಸ್ತಾರೆ. ಸರ್ ಐವತ್ತು ಜನಕ್ಕೆ ಸರ್ ನಿರಾಕರಿಸ್ತಾರೆ. ಯಾಕೆಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಗೆ, ನಿಮ್ಮಲ್ಲಿರ್ತಕ್ಕಂಥ ಆ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ ಅವರು, ನೆಹರು ಅವರು, ರಾವ್ ಅವರು ಕೇಳ್ತಾರೆ, ಯಾರು ಸರ್ ನಮ್ಮಲ್ಲಿ ಇರ್ತಕ್ಕಂಥ ಅಂತ ಒಬ್ಬ ವ್ಯಕ್ತಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಡಾಕ್ಟರ್ BR Ambedkar ಅಂತ ಹೇಳಿ. ಅವರಿಂದ ಮಾತ್ರ ಸಾಧ್ಯ ನಿಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೀಲಿಕ್ಕೆ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಬಿಟ್ಟು ನನ್ನ ಹತ್ರ ಬಂದಿದ್ದೀರಿ ನೀವು, ಫಸ್ಟ್ ನೀವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವ್ರು ಬಂದು ಇವರನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಇವರು ಸಂವಿಧಾನವನ್ನು ಸುಮಾರು 3 ವರ್ಷಗಳ ಕಾಲ ಸಂವಿಧಾನ ರಚನೆ ಮಾಡ್ತಾರೆ. ಬಹುಶಃ ನಾವು ನೀವು ಇವತ್ತೆಲ್ಲ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇದ್ದೀವಿ, ನಾನೊಂದು ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನೊಬ್ಬ ರೈತ, ನಾನೊಬ್ಬ ಏನು ಉದ್ಯೋಗಸ್ಥ ಅಂತ ಹೇಳ್ಕೊಳ್ಳೋದಿಕ್ಕೆ ಹೆಮ್ಮೆ ಪಡೋದಕ್ಕೆ ಕಾರಣ ನಮ್ಮ ಸಂವಿಧಾನ. ಅದು ನೀಡಿರ್ತಕ್ಕಂಥ ಹಕ್ಕುಗಳು, ಕರ್ತವ್ಯಗಳು ಇವತ್ತು ನಾವು ಇವತ್ತು.